ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನಿವತ್ತು ತೋರಿಸ್ತಿರೋಂಥ ರೆಸಿಪಿ ಬಂದು ಕುಂಬಳಕಾಯಿ ಪಾಯಸ. ಯಾರೆಲ್ಲ ಕುಂಬಳಕಾಯಿ ಪಾಯಸ ಮಾಡಿಲ್ವೋ ಅಂಥವ್ರು ಇವತ್ತು ನಾನು ಮಾಡ್ತಿರೋ ಪಾಯಸ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಕುಂಬಳಕಾಯಿ ಪಾಯಸ ಹೇಗೆ ಮಾಡೋದಂತ ಗೊತ್ತು, ಕೆಲವ್ರಿಗೆ ಅದರಲ್ಲಿ ಪಾಯಸ ಮಾಡೋದು ಹೆಂಗೆ, ಪಾಯಸ ಮಾಡ್ತಾರೋ ಇಲ್ವೋ ಅಂತಲೇ ಕನ್ಫ್ಯೂಸ್ ಇರುತ್ತೆ. ಅಂಥವ್ರು ನಾನು ಇವತ್ತು ಕುಂಬಳಕಾಯಿ ಪಾಯಸ ಮಾಡ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಇವತ್ತು ಪಾಯಸ ಮಾಡೋದಕ್ಕೆ ನಾನು ನೋಡೊಂದು ಕುಂಬಳಕಾಯಿ ತಗೊಂಡಿದ್ದೀನಿ. ಈ ಕುಂಬಳಕಾಯಿನ ಸಣ್ಣ ಸಣ್ಣದಾಗಿ ಹಚ್ಚೋಣ. ನೋಡಿ, ಇಷ್ಟು ಸಣ್ಣದಾಗಿ ಹಚ್ಚಬೇಕು. ಸಿಪ್ಪೆ ತೆಗೆದು ಹಚ್ಚುತ್ತೀವಿ. ಕೆಲವರು ಸಿಪ್ಪೆ ಹಾಕ್ತಾರೆ, ನಾನು ಇವತ್ತು ಸಿಪ್ಪೆ ತೆಗೆದು ಹಚ್ಚಿರ್ತೀನಿ. ಹಣ್ಣು ಕುಂಬಳಕಾಯಿ ಆಗಿರೋದ್ರಿಂದ ಸಿಪ್ಪೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಬಾಯಿ ತಿನ್ನೋಕ್ಕೆ, ಅದಕ್ಕೋಸ್ಕರ ಸಿಪ್ಪೆ ತೆಗೆದಿದ್ದೀನಿ. ಈ ಥರ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಕೆ ಜಿ ಆಗೋಷ್ಟು ಬೆಲ್ಲ, ಒಂದು ಬೌಲ್ ಹುರಿದಿರೋ ಕಡಲೆ ಬೀಜ, ಒಂದು ಬೌಲ್ ತೆಂಗಿನಕಾಯಿ ತುರಿ, ಒಂದು ಲೋಟ ಹಾಲು, ಸ್ವಲ್ಪ ಏಲಕ್ಕಿ. ಪಾಯಸ ಮಾಡೋದಕ್ಕೋಸ್ಕರ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕೆಲವರು ಪಾತ್ರೆಯಲ್ಲೇ ಮಾಡ್ತಾರೆ, ನಾನು ಇವತ್ತು ಕುಕ್ಕರಲ್ಲಿ ಹೇಗೆ ಪಾಯಸ ಮಾಡೋದಂತ ತೋರಿಸ್ತೀನಿ. ನೋಡಿ, ನಾನು ಹಚ್ಕೊಂಡಂಥ ಕುಂಬಳಕಾಯಿನ ಹಾಕ್ತೀನಿ. ಸಣ್ಣ ಸಣ್ಣದಾಗಿ ಹಚ್ಕೊಂಡಿರಬೇಕು, ಚೆನ್ನಾಗಿರುತ್ತೆ ಪಾಯಸ ಇದು. ಕೆಲವ್ರು ಕುಂಬಳಕಾಯಲ್ಲಿ ಹಲ್ವ ಮಾಡ್ತಾರೆ, ಕೆಲವ್ರು ಪಲ್ಯ ಮಾಡ್ತಾರೆ, ಕೆಲವ್ರು ಪಾಯಸನೂ ಮಾಡ್ತಾರೆ, ಕೆಲವ್ರು ಪಾಯಸ ಮಾಡೋದು ಗೊತ್ತಿರಲ್ಲ. ಅಂಥವ್ರು ಇವತ್ತು ನಾನು ಮಾಡೋದು ನೋಡಿ ಕಲ್ತ್ಕೊಂಡು ಮಾಡಿಕೊಂಡು ತಿಂದ್ಕೊಳ್ಳಿ, ಸೂಪರಾಗಿರುತ್ತೆ ಕುಂಬಳಕಾಯಿ ಪಾಯಸ. ನಾನು ತಗೊಂಡಂಥ ಒಂದು ಗ್ಲಾಸ್ ಹಾಲು ಹಾಕ್ತಿದ್ದೀನಿ. ಹಾಲು ಇವತ್ತು ನಾನು ಕಾಯಿಸಿ ಇಟ್ಟಿದ್ದೆ, ಆದಂಥ ತಣ್ಣಗಾಗಿರೋಂಥ ಹಾಲು ಹಾಕ್ತೀನಿ. ನೀವು ಹಸಿ ಹಾಲಿದ್ದರೆ ಹಸಿ ಹಾಲೇ ಹಾಕ್ಬೋದು. ನಾನು ಕಾದಿರೋ ಹಾಲು ಹಾಕ್ತಾಯಿದ್ದೀನಿ ಇವತ್ತು. ಇದ್ರ ಜೊತೆ ನೀರು ಹಾಕೋಣ ಸ್ವಲ್ಪ. ಇದು ನೋಡಿ, ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ತಿದ್ದೀನಿ. ಬರೀ ಹಾಲಲ್ಲಾದರೂ ಮಾಡ್ಬೋದು, ಇಲ್ಲ ನೀರೇ ಹಾಕಿ ಮಾಡ್ಬೋದು, ಇಲ್ಲ ಎರಡು ಮಿಕ್ಸ್ ಮಾಡಿ ಮಾಡ್ಬೋದು. ಇವತ್ತು ನಾನು ಹಾಲು ಮತ್ತು ನೀರು ಎರಡು ಮಿಕ್ಸ್ ಮಾಡಿ ಕುಂಬಳಕಾಯಿ ಪಾಯಸ ಹೇಗೆ ಮಾಡೋದಂತ ತೋರಿಸ್ತೀನಿ. ಹಾಲು ಹಾಕಿರೋದು ಮತ್ತು ನೀರು ಹಾಕಿರೋದು ಆಗಿದೆ. ಈಗ ಬನ್ನಿ ನೋಡೋಣ. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋದು ಬೇಡ. ನೀವು ಎಷ್ಟು ಕುಂಬಳಕಾಯಿ ತಗೊತೀರೋ ಅದ್ರ ಮೇಲೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇವತ್ತು ನಾನು ಒಂದು ಕೆ ಜಿಗಿಂತ ಜಾಸ್ತಿ ಕುಂಬಳಕಾಯಿ ತಗೊಂಡಿದ್ದೀನಿ, ಹಂಗಾಗಿ ನಾನು ಒಂದು ಗ್ಲಾಸ್ ಹಾಲು ಮತ್ತು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಕುಂಬಳಕಾಯಿ ಕಮ್ಮಿ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕುಂಬಳಕಾಯಲ್ಲಿ ನೀರಿರೋದ್ರಿಂದನ ಜಾಸ್ತಿ ನೀರು ಹಾಕೋದೇನು ಬೇಡ. ಈ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡ್ಸೋಣ. ಹಾಗೆ ಬೇರೆ ಪಾತ್ರೆಗೆ ನಾವು ಬೆಲ್ಲ ಕರ್ಗಕ್ಕಿಡೋಣ. ಇನ್ನೊಂದು ಸೈಡು ಒಂದು ಪಾತ್ರೆ ಇಡೋಣ. ಪಾತ್ರೆಗೆ ಒಂದು ಅರ್ಧ ಗ್ಲಾಸ್ ಅಷ್ಟು ಬೆಲ್ಲ ಕರ್ಗೋದಕ್ಕೋಸ್ಕರ ನೀರು ಹಾಕೋಣ. ನಾವು ಬೆಲ್ಲ ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ಹಾಲು ಹಾಕಿರೋದ್ರಿಂದ ಬೆಲ್ಲ ಹಾಕಿದರೆ ಒಡೆದ್ಬಿಡುತ್ತೆ, ಅದು ಹಾಳಾಗುತ್ತೆ. ಹಾಗಾಗಿ ಈ ಥರ ಸಪ್ರೇಟೇ ಬೆಲ್ಲ ಹಾಕಿ ಕರಗಿಸಿ ಹಾಕೋದ್ರಿಂದ ಬೆಲ್ಲದಲ್ಲಿ ಏನಾದರೂ ಕಲ್ಲು ಮಣ್ಣು ಏನಾದ್ರು ಇದ್ದರೆ ನಾವು ಸೋಸಿ ಹಾಕೋದ್ರಿಂದ ಅದು ಕ್ಲೀನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೆಲ್ಲ ಸಪ್ರೇಟೇ ಕರಗಿಸ್ತಾ ಇದ್ದೀನಿ ನೋಡಿ. ಅದೇನು ಪಾಕ ಬರೋದು ಬೇಡ, ಸುಮ್ಮನೆ ಜಸ್ಟ್ ಕರಗಿದ್ರೆ ಸಾಕು, ನೀರಲ್ಲಿ ರೆಡಿ ಆಗುತ್ತೆ ಬೆಲ್ಲ ಪಾಕ. ಬೆಲ್ಲ ಕರಗೋಷ್ಟದಕ್ಕೆ ಪಾಯಸಕ್ಕೆ ಬೇಕಾಗಿರೋ ಒಂದು ಪೌಡ್ರು ರೆಡಿ ಮಾಡ್ಕೊಬರೋಣ ಬನ್ನಿ. ಪೌಡ್ರು ರೆಡಿ ಮಾಡೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಳೋಣ. ಅದಕ್ಕೆ ನೋಡಿ, ನಾನು ಹುರಿದಿರೋಂಥ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನಿಮಗೆ ಕಡಲೆ ಬೀಜ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ.
ಒಂದು ಆರರಿಂದ ಏಳು ಏಲಕ್ಕಿ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಪೌಡ್ರು ರೆಡಿಯಾಗಿದೆ ನೋಡಿ. ಈ ಥರ ಜಾಸ್ತಿ ನುಣ್ಣಗೂ ಇರಬಾರ್ದು ಮತ್ತು ಜಾಸ್ತಿ ಬೀಜನೂ ಇರಬಾರ್ದು. ಆ ಥರ ಮೀಡಿಯಮ್ ಸೈಜಲ್ಲಿ ಪೌಡ್ರು ರೆಡಿ ಮಾಡ್ಕೊಳ್ಳೋಣ. ನಾನು ರೆಡಿ ಮಾಡಿದ್ದೀನಿ ನೋಡಿ, ಇದೇ ಥರ ರೆಡಿ ಮಾಡ್ಕೊಳ್ಳಿ. ಒಂದು ವಿಶಿಲ್ ಹೊಡ್ಸಿದ್ದೀನಿ ನೋಡಿ, ಏರ್ ಹೋಗಿದೆ. ಈಗ ಓಪನ್ ಮಾಡೋಣ. ನೋಡಿ, ಹಾಲು ಮತ್ತು ಕುಂಬಳಕಾಯಿ ನೀರು ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರುವಂಥ ಕುಂಬಳಕಾಯಿನ ಸ್ಮ್ಯಾಶ್ ಮಾಡೋಣ ನೀಟಾಗಿ. ನೋಡಿ, ಈ ಥರ ಎಲ್ಲ ಸ್ಮ್ಯಾಶ್ ಮಾಡಿದರೆ ನುಣ್ಣಗಾಗುತ್ತೆ, ಚೆನ್ನಾಗಿರುತ್ತೆ ಪಾಯಸ. ಆವಾಗ ಒಳ್ಳೆ ಸ ಗಸಗಸೆ ಪಾಯಸದ ಥರ ಇರುತ್ತೆ ಇದು. ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ ಎಲ್ಲ ಗಸಗಸೆ ಪಾಯಸದ ಥರ ಇರ್ತೈತೆ. ನಾವು ಗಸಗಸೆ ಗಸಗಸೆನೂ ಯೂಸ್ ಮಾಡ್ಬೋದು. ಯಾವ ಯಾವಾಗ ಅಂದರೆ ಕಡಲೆ ಬೀಜ ರುಬ್ ಮಿಕ್ಸಿಗೆ ಹಾಕ್ಕೊಳ್ತೀವಲ್ಲ, ಆ ಟೈಮಲ್ಲಿ ಗಸಗಸೆ ಇದ್ದರೆ ಗಸಗಸೆನೇ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೋದು. ಇವತ್ತು ನಾನು ಗಸಗಸೆನ ಹಾಕಿಲ್ಲ, ಏಲಕ್ಕಿ ಮತ್ತು ಕಡಲೆ ಬೀಜ ಎರಡೇ ಹಾಕಿ ಪೌಡ್ರು ಮಾಡಿದ್ದೀನಿ. ನೀವಿದ್ದರೆ ಗಸಗಸೆನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಮ್ಯಾಶ್ ಮಾಡಿ ನುಣ್ಣಗೆ ಮಾಡಿದ್ದೀನಿ ನೋಡಿ, ರೆಡಿಯಾಗಿದೆ. ಈಗ ಇದಕ್ಕೆ ಬೆಲ್ಲದ ಪಾಕ ಹಾಕೋಣ. ಈಗ ನೋಡಿ, ನಾನು ಸಪ್ರೇಟು ಬೆಲ್ಲ ಕರಗಿಸ್ಕೊಂಡಿದ್ದೆ, ಅದನ್ನು ಸೋಸ್ತಾ ಇದ್ದೀನಿ. ಯಾಕಂದರೆ ಇದ್ರಾಗೆ ಬೆಲ್ಲದಲ್ಲಿ ಮಣ್ಣು ಮತ್ತು ಕಡ್ಡಿ ಆ ಥರ ಏನಾದ್ರು ಇರುತ್ತೆ, ಅದಕ್ಕೋಸ್ಕರ ಸಪ್ರೇಟು ಕರಗಿಸ್ಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಕಿದ್ದಾಯಿತು. ಬೆಲ್ಲ ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಇಷ್ಟು ಅದಕ್ಕೆ ಕರೆಕ್ಟಾಗಿರಬೇಕು. ನೀರು ಮತ್ತು ಬೆಲ್ಲದ ಪಾಕ, ಹಾಲು ಎಲ್ಲ ಸೇರಿ ಇಷ್ಟು ಅದಕ್ಕಿದೆ ನೋಡಿ. ತೀರಾ ಗಟ್ಟಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ಮತ್ತು ತೆಳ್ಳಗಾದ್ರೂ ಕುಂಬಳಕಾಯಿ ಪಾಯಸ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಇದೇ ಅಳತೆಯಲ್ಲಿ ಇರಲಿ, ಪಾಯಸ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಇವಾಗ ಪೌಡ್ರ್ ಮಾಡಿದಂಥ ಕಡಲೆ ಬೀಜ ಮತ್ತು ಏಲಕ್ಕಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಪೌಡ್ರ್ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ, ನೀಟಾಗಿ ಮಿಕ್ಸ್ ಮಾಡೋಣ, ಚೆನ್ನಾಗಿರುತ್ತೆ. ಕಡಲೆ ಬೀಜ ಪೌಡ್ರು ನೀಟಾಗಿ ಮಿಕ್ಸ್ ಆಗಿದೆ. ನಾವೀಗ ತುರಿದಂತಹ ಹಸಿ ತೆಂಗಿನಕಾಯಿ ತುರಿ ಹಾಕೋಣ. ಕೆಲವರು ಮಿಕ್ಸಿಗೆ ಹಾಕ್ಕೊಳ್ತಾರೆ, ನಾನಿವತ್ತು ಮಿಕ್ಸಿಗೆ ಹಾಕಿಲ್ಲ. ಒಣ ಕೊಬ್ಬರಿ ಆದರೆ ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಸಿಕಾಯಿ ಆದರೆ ಇದೇ ಥರ ತುರಿದ್ಬಿಟ್ಟು ಹಾಕಿದರೆ ಚೆನ್ನಾಗಿರುತ್ತೆ ಪಾಯಸಕ್ಕೆ. ಹಂಗಾಗಿ ನಾನು ಇದೇ ಥರ ಹಾಕಿ ತುರಿದಿರೋ ಕಾಯಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ ನೀಟಾಗಿ. ಎಲ್ಲ ಮಿಕ್ಸ್ ಆಗಿದೆ, ಪಾಯಸ ರೆಡಿಯಾಗಿದೆ. ಈ ಸಮಯದಲ್ಲಿ ನೀವು ದ್ರಾಕ್ಷಿ ಗೋಡಂಬಿನ ಬೇಕಾದ್ರೆ ಎಣ್ಣೆಯಲ್ಲಿ ಕರೆದು ಹಾಕೋಬೋದು, ಇಲ್ಲ ತುಪ್ಪದಲ್ಲಾದರೂ ಹಾಕಿ ಕರೆದು ಹಾಕೋಬೋದು. ನಾನು ಇವತ್ತೇನು ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ದ್ರಾಕ್ಷಿ ಗೋಡಂಬಿ ಬೇಕಂದರೆ ತುಪ್ಪದಲ್ಲಿ ಬಿಸಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಎರಡು ಸೆಕೆಂಡ್ ಸ್ಟವ್ ಮೇಲೆ ಇಡ ನೋಡಿ, ಸ್ಟವ್ ಆನ್ ಮಾಡಿ ಒಂದು ಎರಡು ಸೆಕೆಂಡ್ ಇಟ್ಟರೆ ಪಾಯಸ ರೆಡಿ ಆಯಿತು. ನೀವು ಇದೇ ಥರ ಟ್ರೈ ಮಾಡ್ತೀರಲ್ಲ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಕುಂಬಳಕಾಯಿ ಪಾಯಸ. ಎಷ್ಟು ಸ್ವೀಟಾಗಿರುತ್ತೆ ಅಂದರೆ ಅಷ್ಟು ಸ್ವೀಟಾಗಿರುತ್ತೆ. ಕುಂಬಳಕಾಯಲ್ಲೂ ಸ್ವೀಟ್ ಇರೋದ್ರಿಂದ ನಾವು ಬೆಲ್ಲ ಎಲ್ಲ ಸೇರಿಸೋದ್ರಿಂದ ಇನ್ನೂ ಸಖತ್ತು ಸ್ವೀಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈ ಪಾಯಸ ರೆಡಿಯಾಗಿದೆ. ಇದಕ್ಕೆ ನೀವು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ತಿನ್ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಪಾಯಸ. ನಾನು ಇವತ್ತು ಮಾಡಿದಂಥ ಪಾಯಸನ ನೋಡಿ ಒಂದು ಬೌಲು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಇದು. ತಣ್ಣಗಾದ್ಮೇಲೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಮಾಡಿ ಒಂದು ನಾಲ್ಕರಿಂದ ಐದು ಅವರ್ ಹಾಗೆ ಬಿಟ್ಟು ಆಮೇಲೆ ಪಾಯಸ ತಿಂದರೆ ಅದ್ರ ಟೇಸ್ಟ್ ಇನ್ನೂ ಮತ್ತಷ್ಟು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾಕ್ಬಿಟ್ಟು ಆಮೇಲೆ ಸೇವನೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅರ್ಜೆಂಟ್ ಬೇಕಾದ್ರೆ ಇವಾಗ ನಾನು ತಿನ್ಬೋದು.